ಹಾಯ್ ಫ್ರೆಂಡ್, ವಿದ್ಯಾ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಈ ಪಲ್ಯ ಪೂರಿ ಮತ್ತು ಚಪಾತಿಗೂ ಸರಿಯಾಗುತ್ತೆ ಮತ್ತು ಅನ್ನಕ್ಕೂ ಕೂಡ ಸೆಟ್ಟಾಗುತ್ತೆ. ಆ ರೀತಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಫ್ರೆಂಡ್, ಮಾಡೋಣ. ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಾನು ಬೇಗ ಆಗೋ ರೀತಿ ಮಾಡಿ ತೋರಿಸ್ತಾಯಿದ್ದೀನಿ ನಿಮಗೆ. ನೋಡಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸಿಡಿತಿದ್ದಾಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತಿದ್ದೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಇದಾಗಿದೆ ಇದರೊಳಗೆ. ಈಗ ತೊಳೆದಿಟ್ಟಿಟ್ಕೊಂಡಿರುವಂಥ ಬೀನ್ಸನ್ನು ಈಗ ಇದರೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದೊಂದು ಅವರೆಕಾಳು ಕೂಡ ಇದೆ, ಸ್ವಲ್ಪ ಅವರೆಕಾಳು ಕೂಡ ಇತ್ತು, ಅದು ಕೂಡ ಹಾಕಿದ್ದೀನಿ. ಎಲ್ಲ ಹಾಕಿ ಆಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಇದಕ್ಕೆ ಉಪ್ಪು ಕೂಡ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿಣ ಇಷ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ. ನೋಡಿ, ಈಗ ಇದಕ್ಕೆ ನೀರನ್ನು ಹಾಕೋಣ. ಅದು ಬೇಯಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೀರು ಸೇರಿಸ್ಬೇಕು ಇದಕ್ಕೆ. ಎಷ್ಟು ಸಾಕು ನಮಗೆ. ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬೇಯಿಸೋಕ್ಕಿಡೋಣ. ಈಗ ನೋಡಿ, ಅದನ್ನು ಬೀನ್ಸನ್ನು ಬೇಯಿಸೋಕ್ಕಿಟ್ಟಿದ್ದೀನಿ. ಮತ್ತು ಈ ಕಡೆ ಒಂದು ಜಾರಿಗೆ ಟೊಮೊಟೊ ಮತ್ತು ಇದು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಳು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಒಣ ಖಾರ ಹಾಕ್ತಿಲ್ಲ, ಖಾರದ ಪುಡಿ ಹಾಕ್ತಾಯಿಲ್ಲ, ನಾನು ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹುರ್ಕೊಂಬರೋಣ. ನೋಡಿ, ಒಗ್ಗರಣೆ ಹಾಕ್ಬಿಟ್ಟು ಬೇಯಿಸೋಕ್ಕೆ ಇಟ್ಟಿದ್ನೆಲ್ಲ, ನೋಡಿ ಬೆಂದಿದೆ. ನೋಡಿ, ಇದು ಎಳೆದಿತ್ತು ಬೀನ್ಸು, ಹಾಗಾಗಿ ಬೇಗ ಬೆಂದ್ಬಿಟ್ಟಿದೆ. ನೋಡಿ, ಹಾಗೆ ಡೈರೆಕ್ಟಾಗಿ ರುಬ್ಬಿಬಿಡೋಣ.
ನೋಡಿ, ರುಬ್ಬಿದ ಮಿಶ್ರಣವನ್ನು ಅಷ್ಟು ಆಗಲೇ ತೋರಿಸಿದ್ವಲ್ಲ, ಅದಷ್ಟು ರುಬ್ಕೊಂಬಂದು ಹಾಕಿದ್ದೀನಿ. ನೋಡಿ, ಒಗ್ಗರಣೆಗೆ ಹಾಕಿ ಆಗಲೇ ಬೇಯಕ್ಕಿಟ್ಟಿದ್ವಲ್ಲ, ಈಗ ರುಬ್ಬಿದ್ದನ್ನು ಖಾರನ ಇದಕ್ಕೆ ಹಾಕಿದ್ದೀನಿ. ನೋಡಿ, ಈಗ ಇದು ಸ್ವಲ್ಪ ಬೇಯಬೇಕು. ನೋಡಿ, ನೆಕ್ಸ್ಟು ಇದು MTR sambar ಪುಡಿ, ಅದನ್ನು ಕೂಡ ಇದರೊಳಗೆ ಸೇರಿಸ್ತೀವಿ. ಈಗ ಕುದಿಯೋಕ್ಕೆ ಬಿಡೋಣ. ನೋಡಿ, ಕುದೀತಾ ಇದೆ. ಸ್ವಲ್ಪ ಉಪ್ಪು ಕಮ್ಮಿ ಅನಿಸುತ್ತೆ ನನಗೆ, ಹಾಕ್ತಾ ಇದ್ದೀನಿ. ನೋಡಿ, ಉಪ್ಪು ಕಮ್ಮಿ ಇತ್ತು, ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಇದಕ್ಕೆ ಸ್ವಲ್ಪ ಏನು ಹಾಕ್ತೀನಿ ಅಂತ ಹೇಳಿದರೆ, ನೋಡಿ, ಕುರ್ಶಿಣಿ ಪುಡಿನ ಹಾಕ್ಕೊತೀವಿ. ನಾವು ಏನೇ ಪಲ್ಯ ಮಾಡಿದರೂ ಕೂಡ ಕುರ್ಶಿಣಿ ಪುಡಿನ ಹಾಕ್ಕೊತೀವಿ. ಕುರ್ಶಿಣಿ ಪುಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಏನೇ ಪಲ್ಯ ಮಾಡಿದ್ರು ಕೂಡ ಕುರ್ಶಿಣಿ ಪುಡಿ ಹಾಕಿ ಹಾಕ್ತೀವಿ, ಚೆನ್ನಾಗಿರುತ್ತೆ. ನೋಡಿ ನೋಡಿ ಹೇಗೆ ಗಟ್ಟಿ ಆಗ್ತಾಯಿದೆ ಫ್ರೆಂಡ್. ಈ ರೀತಿ ಆಗಿದೆ ನಮ್ಮ ಬೀನ್ಸ್ ಪಲ್ಯ. ನಿಮಗೆ ನಾನು ಮಾಡಿದ ಈ ಪಲ್ಯ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ರೊಟ್ಟಿ ಕೂಡ ಇದು ಚೆನ್ನಾಗಾಗುತ್ತೆ ಪಲ್ಯ. ಬರೀ ಚಪಾತಿ ಪೂರಿ ಅಂತ ಅಲ್ಲ, ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ನಾನು ಇದನ್ನು ರೊಟ್ಟಿ ಜೊತೆ ಊಟ ಮಾಡಬೇಕು ಅಂತ ಪಲ್ಯ ಮಾಡಿದ್ದೀನಿ. ನೀವು ಏನಕ್ಕಾದರೂ ಮಾಡ್ಕೋಬೋದು ಪಲ್ಯನ. ಚಪಾತಿಗಾದರೂ ಮಾಡ್ಕೊಳ್ಳಿ, ಪೂರಿಗಾದರೂ ಮಾಡ್ಕೊಳ್ಳಿ, ರೊಟ್ಟಿಗಾದರೂ ಮಾಡ್ಕೊಳ್ಳಿ. ಈ ರೀತಿ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ನೀವು ಕುರ್ಶಿಣಿ ಪುಡಿ ಹಾಕ್ತೇನೆ ಪಲ್ಯನ ಮಾಡ್ಕೋಬೋದು. ಕೆಲವರು ಹಾಕೋದಿಲ್ಲ, ನಾವು ಹಾಕ್ತೀವಿ. ಕೆಲವರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ನೋಡಿ ನೋಡಿ ಪಲ್ಯ ರೆಡಿ ಆಯಿತು. ನೋಡಿ, ಹೀಗಾಗಿದೆ ಪಲ್ಯ. ನೋಡಿ ಫ್ರೆಂಡ್, ನಂದು ಪಲ್ಯ ಆಯಿತು. ಪಲ್ಯ ಕೂಡ ರೆಡಿಯಾಗಿದೆ. ಈಗ ಒಂದು ತಟ್ಟೆಗೆ ರೊಟ್ಟಿ ಜೊತೆಗೆ ನಾನು ಹಾಕ್ಕೊತಾ ಇದ್ದೀನಿ.
ನೋಡಿ, ಇದ್ರ ಜೊತೆಯಲ್ಲಿ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಬೀನ್ಸ್ ಪಲ್ಯ ಮತ್ತು ರೊಟ್ಟಿ, ಮೊಸರು, ಚಟ್ನಿ ಪುಡಿ ರೆಡಿ ಆಯಿತು ಊಟ ಮಾಡೋದಕ್ಕೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ನಿಮಗೂ ಕೂಡ ಇಷ್ಟವಾಗಿದ್ದರೆ ಟ್ರೈ ಮಾಡಿ ಅಂತ ಹೇಳಿ ನನ್ನ ಈ ರೆಸಿಪಿನ ಮುಗಿಸ್ತಾ ಇದ್ದೀನಿ. Thank you friend.